Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇದೀಗ ಬಂದಿರುವಂತಹ ಒಂದು ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ಕಾಯ್ತಾ ಇರುವಂತಹ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಆಗುವಂತಹ ದಿನಾಂಕ ಫಿಕ್ಸ್ ಆಗಿದೆ. ಸೊ ಯಾವ ದಿನಾಂಕದಂದು ರಿಲೀಸ್ ಆಗತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋನ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಫಸ್ಟ್ ಯಾವ ಜಿಲ್ಲೆಗೆ ಹಣ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಪೂರ್ತಿಯಾಗಿರುವಂಥ ಇನ್ಫಾರ್ಮೇಶನ್ ಗೊತ್ತಾಗಲ್ಲ. ಸಂಪೂರ್ಣವಾದ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೇನೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದೀರಾ, ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಸೊ ಒಂದು ಶಾಕಿಂಗ್ ವಿಚಾರ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇನ್ ಮುಂದೆ ಎರಡು ಲಕ್ಷಕ್ಕೂ ಹೆಚ್ಚು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗುತ್ತೆ, ಅಂದ್ರೆ ಅವರ ಖಾತೆಗೆ ಹಣ ಜಮಾ ಆಗೋದಿಲ್ಲ. ಇದು ಒಂದು ಬ್ಯಾಡ್ ವಿಚಾರ ಅಂತಾನೆ ಹೇಳ್ಬೋದು. ಯಾವ ಕಾರಣಕ್ಕೋಸ್ಕರ ಅವ್ರಿಗೆ ಹಣ ಸಿಗಲ್ಲ, ಸೊ ಇನ್ ಮುಂದೆ ಯಾಕೆ ಹಣ ಬರೋದಿಲ್ವಾ, ಅಥವಾ ಇಷ್ಟು ದಿನ ಯಾಕೆ ಹಣವನ್ನ ಹಾಕ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಷನ್ ಸ್ಯಾರೀಸ್ ಅನ್ನ ಕಲೆಕ್ಷನ್ ಅಲ್ಲಿ ಸ್ಯಾರಿಗಳು ಕೂಡ ಸಿಗತ್ತೆ. ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಹೋಗಿ ಚೆಕ್ ಮಾಡಿ, ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ. ಅದರ ಜೊತೆಗೆ ಮೂರು ಸಾವಿರಕ್ಕೂ ಹೆಚ್ಚು ಶಾಪಿಂಗ್ ಮಾಡಿದ್ರೆ ನಿಮ್ಗೆ ಮೂರು ಗ್ರಾಮ್ ಅಷ್ಟು ಬೆಳ್ಳಿಯನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೆ ನೀವು ಐದು ಸಾವಿರಕ್ಕಿಂತ ಹೆಚ್ಚಾಗಿ ಶಾಪಿಂಗ್ ಮಾಡಿದ್ರೆ ನಿಮ್ಗೆ ಐದು ಗ್ರಾಮ್ ಬೆಳ್ಳಿ ಕೂಡ ಸಿಗ್ತಾ ಇದೆ. ದಯವಿಟ್ಟು ಹೋಗಿ ಪೇಜಿನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ, ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ಅಂತ ಈ ಮೂಲಕ ತಿಳ್ಕೊಡ್ತೀನಿ. ತುಂಬಾ ಜನ ಮನೆಗೆ ಬಂದು ಪರ್ಚೇಸ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾನೇ ಇಂಪಾರ್ಟೆಂಟ್. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪರ್ಚೇಸ್ ಮಾಡಿ, ನನ್ನ ಪೇಜನ್ನ ನಂಬಿ ಸಪೋರ್ಟ್ ಮಾಡಿ ಅನ್ನೋದು ನಿಮ್ಮೆಲ್ಲರ ಹಾರೈಕೆ. ಸೊ ಹಾರೈಕೆ ಇರುತ್ತೆ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಇವತ್ತು ಭಾನುವಾರ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಕಂತಿನ ಹಣ ಅಂದ್ರೆ ನಲವತ್ತೆರಡು ಸಾವಿರದಷ್ಟು ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಈಗಾಗಲೇ ಹಣ ಕೂಡ ಜಮಾ ಆಗಿದೆ. ಅದರಲ್ಲಿ ಕೆಲವೊಂದಿಷ್ಟು ಜನ ನಮ್ಗಿನ್ನೂ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಹೌದು, ಇದೊಂದು ಬೇಜಾರಿನ ಸಂಗತಿ. ಸೊ ನನಗೆ ಒಬ್ರು ನಿನ್ನೆ ಈ ರೀತಿಯಾಗಿ ಕಾಲ್ ಕೂಡ ಮಾಡಿದ್ರು. ಹೇಗ್ ನಂಬರ್ ಸಿಕ್ತು ಅಂತ ಕೆಲವರು ಕೇಳ್ಬೋದು. ಯಾಕಂದ್ರೆ ನಾನು ಒಂದು ಸೀರೆ ಬಿಸ್ನೆಸ್ ಅನ್ನ ಮಾಡ್ತಾ ಇರೋದ್ರಿಂದ ಆ ನಂಬರು ಶೇರ್ ಆಗಿದೆ ಅವರಿಗೆ. ಅವರು ಈ ನಡುವೆ ಸೀರೆಗಳನ್ನು ಕೂಡ ಪರ್ಚೇಸ್ ಮಾಡಿದ್ರು. ತುಂಬಾ ಜನ ಈ ರೀತಿಯಾಗಿ ನಾವು ಸೀರೆಗಳನ್ನ ಪರ್ಚೇಸ್ ಮಾಡಿದವರು ಡೌಟ್ ಕ್ಲಾರಿಟಿಗೋಸ್ಕರ ಫೋನ್ ಕೂಡ ಮಾಡಿದ್ರು. ಸೊ ಏನಂತ ಅಂದ್ರೆ ಪಾಪ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ. ಸೊ ಇದರಿಂದ ಅವರಿಗೆ ತುಂಬಾನೇ ಅನುಕೂಲ ಕೂಡ ಆಗ್ತಾ ಇತ್ತು. ಯಾಕಂದ್ರೆ ಮನೆಯಲ್ಲಿ ಆ ಒಂದು ಚಿಕ್ಕ ಹಳ್ಳಿಯಲ್ಲಿ ಇರುವಂತದ್ದು ಅವರು, ಹಾಗಾದ್ರೆ ಇಷ್ಟ ದಿನ ಅವ್ರ ಜೀವನ ಮಾಡ್ತಾ ಇರ್ಲಿಲ್ವಾ, ಗೃಹಲಕ್ಷ್ಮಿ ಯೋಜನೆಯಿಂದನೇ ಬದುಕ್ತಾ ಇದ್ರ ಅಂತ ಕೇಳ್ಬೋದು. ಕೆಲವೊಂದಿಷ್ಟು ಜನ ಉಲ್ಟಾ ಕ್ವಶನ್ ಮಾಡೋರು ಇದ್ದೇ ಇರ್ತಾರಲ್ವಾ ಅವರು. ಸೊ ಬಟ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಂಗೆ ತುಂಬಾನೇ ಮುಂಚೆ ಎಲ್ಲ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಬಟ್ ನನಗೆ ಅದು ಏನೋ ಒಂದ್ ವಾರಕ್ಕೋ ಈ ರೀತಿ ಸಂಬಳ ಬರ್ತಾ ಇತ್ತು. ಬಟ್ ಈಗ ನನ್ನ ಕೆಲ್ಸಕ್ಕೆ ಕೂಡ ಹೋಗ್ತಾ ಇಲ್ಲ, ಸ್ವಲ್ಪ ವಯಸ್ಸಾಗಿದೆ. ಸೊ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಅಲ್ಪ ಸ್ವಲ್ಪ ಮಟ್ಟಿಗೆ ಅಂದ್ರೆ ಒಂದು ತರಕಾರಿಗಳನ್ನ ತರುವಂಥದ್ದು ಅಥವಾ ಏನೋ ಒಂದು ಮಾತ್ರೆ ಖರ್ಚುಗಳಿಗೆ ಸಹಾಯ ಆಗ್ತಾ ಇದೆ. ಬಟ್ ಯಾಕೋ ನನಗಿನ್ನು ಇಪ್ಪತ್ತೊಂದನೇ ಕಂತಿನ ಹಣ ಬಂದೇ ಇಲ್ಲ, ನಾವು ಯಾವುದೇ ರೀತಿ ಟ್ಯಾಕ್ಸ್ ಕೂಡ ಪೇ ಮಾಡಿಲ್ಲ, ಯಾಕೆ ಹಣ ಬಂದಿಲ್ಲ, ನಮ್ಮ ಅರ್ಜಿ ಕೂಡ ಏನಾದ್ರು ಕ್ಯಾನ್ಸಲ್ ಮಾಡ್ಬಿಟ್ಟಿದಾರ ಸರ್ಕಾರ ಅಂತ. ನಾನು ಮತ್ತೆ ನನ್ನ ಗಂಡ ಮಾತ್ರ ಇರುವಂಥದ್ದು, ನಮ್ಮ ಹಸ್ಬೆಂಡ್ಗೂ ಕೂಡ ವಯಸ್ಸಾಗಿದೆ. ಸೊ ಅವರು ಈ ರೀತಿ ಬೇರೆ ಕಡೆಯಲ್ಲಿ ಕೆಲ್ಸಕ್ಕೆ ಹೋಗಿ ಬರ್ತಾರೆ. ಸೊ ನಾವು ಒಂದು ಚಿಕ್ಕ ಮಟ್ಟಿಗೆ ಸಹಾಯ ಆಗ್ತಾ ಇತ್ತು, ಹಣ ಬರ್ತಾ ಇಲ್ಲ, ಯಾಕೆ ನಮ್ಮ ಅರ್ಜಿ ಏನಾದ್ರು ಕ್ಯಾನ್ಸಲ್ ಆಗ್ತಾ ಇತ್ತಾ, ಅಥವಾ ನಮ್ಮ ಮನೆ ಅಕ್ಕಪಕ್ಕದವ್ರಿಗೆಲ್ಲರಿಗೂ ಬರೋ ಟೈಮಿಗೆ ನನಗೆ ಬರ್ತಾ ಇತ್ತು, ಆದ್ರೆ ಅವರಿಗೆಲ್ಲ ಬಂದ್ಬಿಟ್ಟಿದೆ, ಈಗ ನನಗೆ ಬಂದಿಲ್ಲ ಅಂತ ಬೇಜಾರು ಕೂಡ ಮಾಡ್ಕೊತಾ ಇದ್ರು. ಸೊ ನೀವು ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ, ಯಾವುದೇ ರೀತಿ ಯೋಚನೆ ಮಾಡಬೇಡಿ ಅಂತ ನಾನು ಅವ್ರಿಗೊಂದು ಸಜೆಸ್ಟ್ ಮಾಡಿದೀನಿ, ಒಂದು ಧೈರ್ಯ ಕೂಡ ಹೇಳಿದ್ದೀನಿ. ಬಟ್ ಈ ರೀತಿಯಾಗಿ ತುಂಬಾ ಜನಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ. ಸೊ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರು ಇಪ್ಪತ್ತೊಂದನೇ ಕಂತಿನ ಹಣವನ್ನ ಪಡ್ಕೊಂಡೇ ಇದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಗೆ ಯಾವ ರೀತಿ ಬಂದಿರಲ್ಲ ಅವ್ರಿಗೂ ಕೂಡ ಬಂದಿರಲ್ಲ, ಅವ್ರಿಗೊಂದು ಧೈರ್ಯ ಬರುತ್ತೆ ನಮಗ್ ಬಂದಿಲ್ಲ ಅನ್ನತ. ಸೊ ಈಗ ಅವರಿಗೂ ಕೂಡ ಒಂದು ಸಮಾಧಾನ, ಅಪ್ಪ ನನಗೂ ಬಂದಿಲ್ಲ ಅಂದ್ಮೇಲೆ ಅವರಿಗೂ ಬಂದಿಲ್ಲ ಅನ್ನೋದೊಂದು ಕ್ಲಾರಿಟಿ ಸಿಗತ್ತೆ. ಸೊ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಿಗಾರು ಬರ್ದೇ ಇದ್ರೆ ಒಂದು ಕ್ಲಾರಿಟಿಯನ್ನ ಕೊಡಿ ಅಂತ ಕೇಳ್ತೀನಿ. ಹಾಗೆ ಹಣ ಬಂದಿದ್ರೆ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ. ಸೊ ಹಾಗೆ ಇದರಲ್ಲಿ ಎರಡು ಲಕ್ಷಕ್ಕೂ ಮೇಲ್ಪಟ್ಟ ಜನರ ಅರ್ಜಿಗಳು ಕ್ಯಾನ್ಸಲ್ ಆಗತ್ತೆ. ಯಾವ ರೀತಿ ಅಂದ್ರೆ, ಅರ್ಜಿಯನ್ನ ಹಾಕೋಕ್ಕಿಂತ ಮುಂಚೆನೆ ರಾಜ್ಯ ಸರ್ಕಾರ ಒಂದು ಮಾತು ಹೇಳಿತ್ತು, ಯಾರು I T return file ಮಾಡ್ತಾ ಇದ್ರೆ ಅರ್ಜಿಯನ್ನ ಹಾಕ್ಬೇಡಿ ಅಂತ. ಈ ಉದ್ದೇಶದಿಂದ ತುಂಬಾ ಜನ ಮಹಿಳೆಯರು ಅರ್ಜಿಯನ್ನ ಹಾಕಿಲ್ಲ. ಆದ್ರೂ ಕೆಲವೊಂದಿಷ್ಟು ಜನ ಮಹಿಳೆಯರು ಏನ್ ಮಾಡಿದ್ದಾರೆ, ನೋಡೋಣ ಏನಾಗತ್ತೆ ಅಂತ ಅರ್ಜಿಯನ್ನ ಹಾಕ್ಬಿಟ್ಟಿದ್ದಾರೆ. ಸೊ ಅವರ ಅರ್ಜಿಗಳನ್ನ ಈಗ ಕ್ಯಾನ್ಸಲ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನಗೊಂಡಿದೆ. ಎರಡು ಲಕ್ಷಕ್ಕೂ ಮೇಲ್ಪಟ್ಟ ಅರ್ಜಿಗಳು ಕ್ಯಾನ್ಸಲ್ ಆಗತ್ತೆ. ಇಷ್ಟು ದಿನ ಕ್ಯಾನ್ಸಲ್ ಮಾಡ್ದಿದ್ದು ಇದು ಈಗೇನ್ ಮಾಡತ್ತೆ ಅಂತ ಕೇಳ್ಬೋದು. ಬಟ್ ನಾವು ಮುಂಚಿತವಾಗಿ ಆ ಇನ್ಫಾರ್ಮೇಶನ್ ಕೊಟ್ಟಿದ್ವಿ, ಇಷ್ಟು ದಿನ ಹಣವನ್ನ ಸಿಕ್ಕಿದೆ ಅವರಿಗೆ, ಬಟ್ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಸರ್ಕಾರ ಕಡಾಖಂಡಿತವಾಗಿ ಹೇಳಿದೆ. ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ, ಹೌದು ಇಪ್ಪತ್ತೆರಡನೇ ಕಂತಿನ ಹಣ ನಾಳೆಯಿಂದ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಇನ್ನೇನು ಗೌರಿ ಗಣೇಶ ಹಬ್ಬ ಕೂಡ ಮಂಗಳವಾರ ಗೌರಿ ಗಣೇಶ, ಹಾಗೆ ಬುಧವಾರ ಗಣೇಶ ಹಬ್ಬ. ಸೊ ಇದೇ ತಿಂಗಳಲ್ಲಿ ನಿಮಗೆ ಗೌರಿ ಗಣೇಶ ಹಬ್ಬದ ದಿನಂದು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗತ್ತೆ. ಸೊ ಇದು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್. ಯಾವ್ಯಾವ ಜಿಲ್ಲೆಗೆ ಬರುತ್ತೆ ಅನ್ನೋದಾದ್ರೆ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ರಾಯಚೂರು, ಶಿವ ಬಳ್ಳಾರಿ, ಹಾಸನ, ಶಿವಮೊಗ್ಗ, ಹಾಗೇನೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ. ಸೊ ಪ್ರತಿ ಒಂದು ಜಿಲ್ಲೆಗಳಿಗೂ ಹಣ ಜಮಾ ಆಗ್ತಾ ಹೋಗುತ್ತೆ. ಹಣ ಬರ್ಲಿಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬಿಡಿ. ಕೆಲವರಿಗೆ ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗಿದೆ, ಕೆಲವರು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗತ್ತೆ. ಸೊ ಯಾವುದೇ ರೀತಿ ಯೋಚನೆ ಮಾಡಕ್ ಹೋಗಿ ಪೋಸ್ಟ್ ಆಫೀಸಿಗೋ ತಾಲೂಕ್ ಆಫೀಸಿಗೋ ಓಡಾಡಕ್ಕೆ ಹೋಗ್ಬೇಡಿ. ಬ್ಯಾಂಕ್ಗಳಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ನಮ್ಗೆ ಕೆಲವ್ರು ಹೇಳ್ತಾ ಇದ್ದೀರಾ ನಮ್ಗೆ ಆಲ್ರೆಡಿ ಹಣ ಬರ್ತಾ ಇಲ್ಲ, ತ್ರೀ ಮಂತ್ಸ್ ಆಯ್ತು, ಫೋರ್ ಮಂತ್ಸ್ ಆಯ್ತು. ಯಾರಿಗೀಗ ಫೋರ್ ಮಂತ್ಸ್ ಇಂದ ಫೈವ್ ಮಂತ್ಸ್ ಇಂದ ಹಣ ಬರ್ತಾ ಇಲ್ವೋ ನೀವು ಬ್ಯಾಂಕಿಗೆ ಹೋಗಿ ನಿಮ್ಗೆ ಎಷ್ಟು ತಿಂಗಳು ಹಣ ಬಂದಿದೆ ಅನ್ನೋದೊಂದು ಕ್ಲಾರಿಟಿ ಚೆಕ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಹಣ ಬರ್ತಾ ಇಲ್ಲ ಯಾಕೆ, ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಅನ್ನೋದೊಂದು ಕ್ಲಾರಿಟಿ ಸಿಗತ್ತೆ. ಯಾವುದೂ ಇಲ್ಲ ನಾನು ಆದ್ರೂ ಹಣ ನಿಂತು ಹೋಗಿದೆ ಅನ್ನೋದ್ರೆ ನಿಮ್ಮ ತಾಲೂಕು ಆಫೀಸಿಗೆ ಹೋಗಿ ಚೆಕ್ ಮಾಡಿಸಿ. ಸೊ ಇದು ಇವತ್ತಿನ ಅಪ್ಡೇಟ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ಯಾರಿಗಳು ಇಷ್ಟ ಆದ್ರೆ ಈ ಪೇಜನ್ನ ಹೋಗಿ ಫಾಲೋ ಮಾಡಿ, ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ.
ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಇವದೇವರೆಗೂ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಶುಭರಾತ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.